Hello guys, welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ನಮ್ಮ ಮನೆಯ ಗಾರ್ಡನಲ್ಲಿ ಏನೇನೆಲ್ಲ ಬೆಳೆಸಿದೀವಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈ ನಿಂಬೆಹಣ್ಣಿನ ಗಿಡ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ನಿಂಬೆಹಣ್ಣು ಬಿಟ್ಟಿದೆ ನೋಡಿ. ನಾವು ಒಂದು ಸಣ್ಣ ಟಬ್ಬಲ್ಲಿ ಒಂದೇ ಒಂದು ಸಣ್ಣ ಸಸಿಯನ್ನು ಪಾಟಲ್ಲಿ ಹಾಕಿದ್ವಿ, ಅದು ಈಗ ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ಗಿಡ ತುಂಬಾ ನಿಂಬೆಹಣ್ಣುಗಳು ಕಾಣ್ತಾ ಇದೆ, ಎಲೆಕ್ಕಿಂತ ಗಿಡ ತುಂಬ ನಿಂಬೆಹಣ್ಣುಗಳೇ ಜಾಸ್ತಿ ಕಾಣ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಕಾಯಿ ಇದೆ, ಆಮೇಲೆ ಗಿಡದಲ್ಲೇ ಹಣ್ಣಾಗಿರೋ ನಿಂಬೆಹಣ್ಣು ನೋಡ್ಬೋದು, ಎಷ್ಟು ತುಂಬ ಸುಂದರವಾಗಿ ಕಾಣ್ತಾ ಇದೆ. ಆ್ಯಂಡ್ ಇದು ಒಂದು ವಾಟರ್ ಟಬ್ಬಲ್ಲಿ ಹಾಕಿರೋ ಒಂದು ಸಸಿ ಅಂತ ಹೇಳ್ಬೋದು. ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಕಲರ್ ಬಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಗಿಡದಲ್ಲೇ ಒಂದು ಹಣ್ಣಾಗಿರೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ಒಂದು ದಾಸವಾಳ ಗಿಡನೂ ಬೆಳೆಸಿದ್ದೀವಿ. ಆ್ಯಂಡ್ ದಾಸವಾಳ ಹೂವು ಯಾವುದೇ ಪಾಟಲ್ಲಿ ಹಾಕಿದ್ರೂ ಬೇಗನೆ ಬಂದುಬಿಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಈ ಹೂವು ಬಂದುಬಿಟ್ಟು ಬಟ್ಟಲ್ದ ಹೂವು ಅಂತಾರೆ, ಬೇರೆ ಯಾವ ಹೆಸರು ಕರೀತಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ಇನ್ನೊಂದು ಪಾಟಲ್ಲಿ ಕೂಡ ನಾವು ದಾಸವಾಳ ಹೂವನ್ನು ಹಾಕಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹರಡ್ಕೊಂಡಿದೆ ಅಂದರೆ, ಇದಕ್ಕೆ ಯಾವುದೇ ರೀತಿ ನಾವು ಪಾಟ್ನ ಯೂಸ್ ಮಾಡಿಲ್ಲ, ಜಸ್ಟ್ ಒಂದು ವೇಸ್ಟೇಜ್ ಬಕೆಟಲ್ಲಿ ನಾವೊಂದು ಗಿಡನ ಹಾಕಿರೋದು. ಈ ಗಿಡ ಸುಮಾರು ಐದು ಆರು ವರ್ಷದ ಹಿಂದೆ ನಾವು ಹಾಕಿರೋದು. ಸೊ ನೋಡ್ತಾ ಇರ್ಬೋದು ಅವಾಗಿನಿಂದನೂ ಇವಾಗವರೆಗೂ ಗಿಡ ತುಂಬ ಹೂಗಳು ನಾವು ನೋಡೇ ನೋಡ್ತೀವಿ ಡೈಲಿ. ಸೊ ಡೈಲಿ ಏನಿಲ್ಲ ಅಂದ್ರೂ ಒಂದು ಐದರಿಂದ ಆರು, ಒಂದೊಂದು ಸತಿ ಜಾಸ್ತಿನೇ ಹೂವು ಬಿಡುತ್ತೆ ಅಂತ ಹೇಳ್ಬೋದು. ಸೊ ನಾವು ದೇವರಿಗೆ ನಮ್ಮ ಗಿಡದಿಂದನೇ ಸಿಗುವಂಥ ಹೂಗಳನ್ನ ನಾವು ದೇವ್ರಿಗೆ ಏರಿಸ್ತೀವಿ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಒಂದು ಬುಟ್ಟಿ ತುಂಬ ದಾಸವಾಳ ಆ್ಯಂಡ್ ನಿಂಬೆಹಣ್ಣಿನ ಹಣ್ಣುಗಳು ಎಷ್ಟು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. Because ನಮ್ಮ ಮನೆಯಲ್ಲಿ ಬೆಳೆಸಿರುವಂತಹ ಒಂದು ಹೂವಾಗಿರ್ಬೋದು, ಒಂದು ಹಣ್ಣಾಗಿರ್ಬೋದು, ಒಂದು ಯಾವುದೇ ರೀತಿ ಒಂದು ತರಕಾರಿ ಆಗಿರ್ಬೋದು, ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಒಂದು ಸಣ್ಣದಾದ ಮೆಣಸಿನ್ಕಾಯಿ ನೋಡ್ತಾ ಇರ್ಬೋದು ನೀವು. ಆ್ಯಂಡು ಪ್ರತಿ ಸತಿನೂ ನಾವು ಗಿಡಗಳನ್ನ ಚೇಂಜ್ ಮಾಡ್ತಾ ಇರ್ತೀವಿ. ಕೆಲವೊಂದು ಸತಿ ಟೊಮೆಟೊ ಹಾಕಿದ್ರೆ, ಇನ್ನೂ ಕೆಲವೊಂದು ಸತಿ ಹಸಿಮೆಣ್ಸಿನ್ಕಾಯಿ, ಈ ಥರ ಬೇರೆ ಬೇರೆ ಒಂದು ತರಕಾರಿನ ಬೆಳೀತಾ ಇರ್ತೀವಿ. ನೋಡ್ತಾ ಇರ್ಬೋದು ನೀವು ಹೇಗೆ ಕಾಣ್ತಿದೆ ಅಂತ. ತುಂಬಾ ಇದ್ದಾವೆ ಹಣ್ಣುಗಳಂತೂ. ಟೊಮೆಟೊ ಅಂತೂ ಗಿಡ ತುಂಬ ಆಗಿದ್ದಾವೆ ಅಂತ ಹೇಳ್ಬೋದು. ಆ್ಯಂಡ್ ಇದು ಹಣ್ಣಾಗೋಕ್ಕೆ ಇನ್ನೊಂದು ಒಂದು ವಾರ ಎರಡು ವಾರ ಬೇಕಾಗುತ್ತೆ. ಆ್ಯಂಡು ಇದು ನೋಡ್ಬೋದು ಬದನೆಕಾಯಿ ಗಿಡ. ಸೊ ನೀವು ಯಾವುದೇ ಒಂದು ತರಕಾರಿ ಹಾಕಿದ್ರೂ ಖಂಡಿತ ನೀವು ಪಾಟಲ್ಲಿ ಬೆಳಿಬೋದು. ಅದರಿಂದ ಎಷ್ಟು ಬರುತ್ತೋ ಅಷ್ಟು ನೀವು ಮನೆಗೆ ಉಪಯೋಗ ಮಾಡ್ಕೊಬೋದು ಅಂತ ಹೇಳ್ಬೋದು. ಇದು ಹೀರೆಕಾಯಿ ಗಿಡ, ಒಂದೇ ಸಣ್ಣದು ಹೀರೆಕಾಯಿ ಬಿಟ್ಟಿದೆ ಇಲ್ಲಿ. ಆ್ಯಂಡು ತುಂಬಾ ಉಪಯೋಗ ಆಗುತ್ತೆ. Because ನಾವು ಬೇರೆ ಯಾವುದೇ ರೀತಿ ಗೊಬ್ಬರ ಹಾಕೋದು ಬೇಡ, ಮನೆಯಲ್ಲೇ ನಾವು ಯೂಸ್ ಮಾಡಿರೋವಂತಹ ಒಂದು ಹಣ್ಣಿನ ಸಿಪ್ಪೆ ಆಗಿರ್ಬೋದು, ತರಕಾರಿ ಸಿಪ್ಪೆ ಆಗಿರ್ಬೋದು. ಸೊ ಹೊರಗಡೆ ಹಾಕೋದ್ಕಿಂತ ಸೊ ಆ ಸಿಪ್ಪೆನೆಲ್ಲ ನಾವು ನಮ್ಮ ಗಿಡಕ್ಕೆ ಗಿಡಗಳಿಗೆ ಹಾಕಿದ್ರೆ ಅದೇ ಗೊಬ್ಬರ ಆಗುತ್ತೆ ಅಷ್ಟೇ. ಸೊ ಟೈಮ್ ಕರೆಕ್ಟಾಗಿ ನೀರು ಹಾಕ್ಕೊಂಡು ಬೆಳೆಸಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು.
ಆ್ಯಂಡ್ ಇಲ್ಲಿ ನೋಡ್ಬೋದು, ಇದು ಹಲಸಂದಿ ಕಾಳು ಅಂತ ಹೇಳ್ಬಿಟ್ಟು ಒಂದೇ ಒಂದು ಗಿಡ ಹಾಕಿದ್ವಿ. ಆ್ಯಂಡ್ ತುಂಬಾ ಬಂದಿದೆ. ನೋಡ್ತಾ ಇರ್ಬೋದು, ಕೆಲವೊಂದು ಒಣಗೋಗ್ಬಿಟ್ಟಿದೆ. ಸೊ ಅದನ್ನು ಡ್ರೈ ಕಾಳಾಗಿ ಯೂಸ್ ಮಾಡ್ಕೊಬೋದು. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ಲೆಮನ್ ಗಿಡ ಎಷ್ಟು ಆಗಿದೆ ಅಂತ. ಸೊ ಎಲ್ಲ ಹಣ್ಣನ್ನು ನಾವು ಕಿತ್ಬಿಟ್ಟಿದ್ದೀವಿ. ಸೊ ಇಲ್ಲಿ ನೋಡ್ಬೋದು, ಸರ್ಪ್ರೈಸಿಂಗ್ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. Because ಇಲ್ಲಿ ನೋಡ್ತಾ ಇರ್ಬೋದು, ಒಂದು ದೊಡ್ಡ ಪಾಟಲ್ಲಿ ನಾವು ಶುಗರ್ ಕೇನ್ ಹಾಕಿದ್ವಿ. ಆ್ಯಕ್ಚುಲಿ ಇದು ಸೆಕೆಂಡ್ ಟೈಮ್ ಶುಗರ್ ಬ ಶುಗರ್ ಕೇನ್ ಬರ್ತಾ ಇರೋದು. ಮೊದಲನೇ ಸತಿ ನಾವು ಎಲ್ಲ ಆಲ್ಮೋಸ್ಟ್ ಸಂಕ್ರಾಂತಿಗೆಲ್ಲ ನಾವು ಕಟ್ ಮಾಡಿ ಅದನ್ನು ಹಬ್ಬಕ್ಕೆ ಯೂಸ್ ಮಾಡಿಕೊಂಡು ಮ ಮತ್ತು ಜ್ಯೂಸೆಲ್ಲ ಮಾಡ್ಕೊಂಡು ಮನೆ ಮಂದಿ ಎಲ್ಲ ಕುಡಿದ್ವಿ. ಇದು ಸೆಕೆಂಡ್ ಟೈಮ್ ಈ ಥರ ಬರ್ತಾ ಇರೋದು. ನೋಡ್ತಾ ಇರ್ಬೋದು, ಇಲ್ಲಿ ಸಬ್ಬಕ್ಕಿನ ಹಾಕಿದ್ದೀವಿ. ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಎಷ್ಟು ಕಣ್ಣಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಆ ಗಿಡಗಳು, ಆ ಒಂದು ಗ್ರೀನರಿ ನೋಡೋಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀವಿ. ಆ್ಯಂಡ್ ಇಲ್ಲಿ ಬಂದರೆ ಮೇಥಿ, ಮೆಂತ್ಯ ಸೊಪ್ಪು ಅಂತ ಹೇಳ್ಬೋದು. ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಆ್ಯಂಡ್ ಇದ್ರ ಮಧ್ಯದಲ್ಲಿರೋದು ಅರಿಶಿಣ ಬೇರು ಅಂತ ಹೇಳ್ಬೋದು. ಸೊ ಎಲ್ಲ ಪಾಟ್ ಮಧ್ಯದಲ್ಲಿ ಅರಿಶಿಣ ಬೇರು ಹಾಕಿದ್ದೀವಿ. ಆ್ಯಂಡ್ ತುಂಬಾ ಅರಿಶಿಣ ಕೊಂಬುಗಳು ಬಂದಿತ್ತು ಅಂತ ಹೇಳ್ಬೋದು. ಮತ್ತು ಅದು ಕಿತ್ತದಂಗೆಲ್ಲ ಅದು ಬರ್ತಾನೆ ಇರುತ್ತೆ ಸಸಿ ಅಂತ ಹೇಳ್ಬೋದು. ಇದರಲ್ಲಿನೂ ಒಂದು ಪಾಟ್ ಫುಲ್ಲು ಮೇಥಿ ಬಿಟ್ಟಿದೆ. ಇದೆಲ್ಲ ಸಬ್ಬಕ್ಕಿದು ಸಸಿಗಳು ಅಂತ ಹೇಳ್ಬೋದು. ಇನ್ನೂ ಇವಾಗ ಬರ್ತಾ ಇದೆ. ಆ್ಯಂಡ್ ಇವಾಗ ಇನ್ನೂ ಒಂದು ಟೂ ವೀಕ್ಸ್ ಆಗುತ್ತೆ ಒಂದು ಸ್ವಲ್ಪ ಹೈಟ್ ಬರೋಕ್ಕೆ. ನೋಡಿ, ಇಷ್ಟು ಹೈಟ್ ಬರಬೇಕಂದ್ರೆ ಒಂದು ಎರಡು ಮೂರು ವಾರ ಬೇಕಾಗುತ್ತೆ. ಆ್ಯಂಡ್ ಸಣ್ಣ ಪುಟ್ಟ ಎಷ್ಟು ಬರುತ್ತೋ ಗೊತ್ತಿಲ್ಲ, ಅಟ್ಲೀಸ್ಟು ಒಂದು ನಮ್ಮ ಮನೆಗೆ ಉಪಯೋಗ ಆಗೋಷ್ಟು ನಮಗೆ ಸಿಕ್ಕಿದ್ರೆ ಸಾಕಲ್ವ. ಸೊ ನಮಗೊಂದು ಖುಷಿ ಇರುತ್ತೆ, ನಮ್ಮ ಮನೆಯಲ್ಲಿ ನಮ್ಮ ಪಾಟಲ್ಲಿ ಬೆಳೆದಿರೋ ಒಂದು ತರಕಾರಿ ಆಗಿರ್ಬೋದು, ಒಂದು ಹಣ್ಣಾಗಿರ್ಬೋದು, ಹೂವಾಗಿರ್ಬೋದು, ಅದನ್ನು ತೊಗೊಂಡು ನಾವು ಬಳಸೋದ್ರಿಂದ ನಮಗೂ ಒಂಥರ ಖುಷಿ ಆಗುತ್ತೆ, ನಮಗೂ ಒಂಥರ ಮೋಟಿವೇಟ್ ಆಗುತ್ತೆ. ಓಕೆ, ಇನ್ನೂ ಇನ್ನೂ ಚೆನ್ನಾಗೆ ನಾವು ಗಾರ್ಡನಿಂಗ್ ಮಾಡಬೇಕಂತ. ಇಲ್ಲಿ ನೋಡ್ತಾ ಇರ್ಬೋದು, ಹಿಂದಿನ ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಕಾಯಿಗಳು ಟೊಮೆಟೊಗಳು ನೋಡಿದ್ರಿ. ಈಗ ಇಲ್ಲಿ ಎಲ್ಲ ಹಣ್ಣಾಗಿದ್ದಾವೆ. ಸೊ ನಮ್ಮ ನಮ್ಮ ಮನೆಯ ಮಕ್ಕಳೆಲ್ಲ ಖುಷಿಯಾಗಿ ಗಾರ್ಡನಿಗೆ ಬಂದು ಎಲ್ಲ ಆ ಒಂದು ತರಕಾರಿ ಹಣ್ಣನ್ನ ಕಿತ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಆ್ಯಂಡ್ ನಮಗೂ ಕೂಡ ಖುಷಿ, ಮಕ್ಳಿಗೂ ಕೂಡ ಖುಷಿ, ಅವ್ರಿಗೂ ಒಂಥರ ಮೋಟಿವೇಟ್ ಆಗುತ್ತೆ, ನಾವು ಈ ಥರ ಗಾರ್ಡನಿಂಗ್ ಎಲ್ಲ ಮಾಡಬೇಕು ಅಂತ. ಸೊ ಅವ್ರಿಗೂ ಟೈಮ್ ಪಾಸ್ ಆಗುತ್ತೆ ಈ ಥರ ಎಲ್ಲ ಒಂದು ಗಾರ್ಡನಿಂಗಲ್ಲಿ ಟೈಮ್ ಪಾಸ್ ಮಾಡೋದ್ರಿಂದ ಖುಷಿ ಆಗುತ್ತೆ, ಮಕ್ಳಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ.
ಹಾಗೆ ಗಾರ್ಡನಿಂಗ್ ಮಾಡಬೇಕಂದ್ರೆ ತುಂಬಾ ಪೇಷನ್ಸ್ ಬೇಕು ಆ್ಯಂಡ್ ತುಂಬಾ ಆಸಕ್ತಿ ಕೂಡ ಬೇಕು ಅಂತ ಹೇಳ್ಬೋದು. ನಮ್ಮ ಮನೇಲಿ ತುಂಬ ಪೇಷನ್ಸ್ ಆ್ಯಂಡ್ ತುಂಬ ಆಸಕ್ತಿ ಇರೋದು ಅಂದರೆ ಅದು ನಮ್ಮ ಫಾದರ್ ಇನ್ ಲಾಗ್ ಅಂತ ಹೇಳ್ಬೋದು. Because ಇದರ ಹಿಂದೆ ಅವ್ರು ತುಂಬ ಎಫರ್ಟ್ಸ್ ಇದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಈ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗಬೇಕು. ಸೊ ಪ್ರತಿಯೊಂದು ಪಾಟ್ಗೂ ನೀರು ಹಾಕೋದಾಗಿರ್ಬೋದು, ಅದಕ್ಕೆ ಗೊಬ್ಬರ ಹಾಕೋದಾಗಿರ್ಬೋದು ಆ್ಯಂಡ್ ಕ್ಲೀನಿಂಗ್ ಮಾಡೋದಾಗಿರ್ಬೋದು, ಎಲ್ಲನೂ ಅವರೇ ನೋಡ್ಕೊತಾರೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Until next vlog, take care, bye.